ಸ್ನೇಹಿತರೆ, ವೈಕುಂಠ ಏಕಾದಶಿಯ ಬಗ್ಗೆ ಒಂದಷ್ಟು ಮಾಹಿತಿ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಳೋಣ. ಮೂರು ಕೋಟಿ ಏಕಾದಶಿಯ ವ್ರತವನ್ನ ಆಚರಣೆ ಮಾಡಿದರ ಫಲ ಈ ಒಂದು ವೈಕುಂಠ ಏಕಾದಶಿಯ ವ್ರತವನ್ನ ಆಚರಣೆ ಮಾಡಿದರೆ ನಮಗೆ ಸಿಗುತ್ತದೆ. ಅಂದ್ರೆ ಏಕಾದಶಿಯ ವ್ರತವನ್ನ ಆಚರಣೆ ಮಾಡಿದರೆ ಮುಕ್ಕೋಟಿ ವ್ರತವನ್ನು ಆಚರಿಸಿದಂತಹ ಫಲ ಎನ್ನುವಂಥದ್ದು ಸಿಗತ್ತೆ ಎಂದು ಶ್ರೀಮನ್ನಾರಾಯಣನಿಗೆ ಜಗದ್ರಕ್ಷಕನಾದಂತಹ ಮಹಾವಿಷ್ಣು ತಿಳಿಸಿದ್ದಾನೆ. ಬ್ರಹ್ಮಾಂಡ ಪುರಾಣದಲ್ಲಿ ಒಂದು ಮಾತಿದೆ, ಅದೇನೆಂದ್ರೆ ದುರ್ಲಭಂ ಮಾನುಷ ಜನ್ಮ ಸದ್ಗುರು ಪಾದಸೇವನಂ ಏಕಾದಶಿ ವ್ರತಂಚಾಪಿ ತ್ರಯಮತ್ಯಂಚ ದುರ್ಲಭಂ ಅಂತ ಸಂಸ್ಕೃತದಲ್ಲಿ ಹೇಳ್ತಾರೆ. ಅಂದ್ರೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಮನುಷ್ಯ ಜನ್ಮ ಬರುವುದು ತುಂಬಾ ಕಷ್ಟ. ಯಾಕೆಂದರೆ ಎಲ್ಲರಿಗಿಂತಲೂ ಶ್ರೇಷ್ಠವಾದ ಜನ್ಮ ಅಂದ್ರೆ ಅದು ಮನುಷ್ಯ ಜನ್ಮ ಮತ್ತು ದೇವತಾ ಆರಾಧನೆ, ಪುಣ್ಯಸ್ಥಳಗಳ ದರ್ಶನ ಎಲ್ಲವನ್ನೂ ಮಾಡಬಹುದು. ಆದರೆ ಬೇರೆ ಯಾವುದೇ ಜನ್ಮದಲ್ಲೂ ಕೂಡ ಅದು ಅಸಾಧ್ಯವಾದಂತಹ ಮಾತು. ಸೃಷ್ಟಿಕರ್ತನಾದಂತಹ ಬ್ರಹ್ಮ ಇರುವುದು ಬ್ರಹ್ಮಲೋಕದಲ್ಲಿ, ಜಗದ್ರಕ್ಷಕನಾದಂತಹ ಮಹಾವಿಷ್ಣು ಇರುವುದು ವೈಕುಂಠ ಲೋಕದಲ್ಲಿ, ಲಯಕರ್ತನಾದಂತಹ ಶಿವ ಇರುವಂಥದ್ದು ಕೈಲಾಸ ಲೋಕದಲ್ಲಿ. ವೈಕುಂಠ ಲೋಕದಲ್ಲಿ ಸದಾ ನೆಮ್ಮದಿ, ಶಾಂತಿ, ಸಂತೋಷ ಎನ್ನುವಂಥದ್ದು ಇರುತ್ತದೆ. ಅದೇ ಕಾರಣದಿಂದ ವೈಕುಂಠ ಲೋಕ ಪ್ರಾಪ್ತಿಗಾಗಿ ಅನೇಕ ಜನಗಳು ಎಲ್ಲರೂ ಕೂಡ ಹಂಬಲಿಸ್ತಾ ಇರ್ತಾರೆ. ಜೀವನ್ಮರಣ ಚಕ್ರದಿಂದ ಬಿಡುಗಡೆ ಹೊಂದಿ ಮೋಕ್ಷವನ್ನ ಪಡೆಯ ಬಯಸುವ ಜನರು ಈ ಪರಮ ಪವಿತ್ರವಾದ ವೈಕುಂಠ ಏಕಾದಶಿಯ ವ್ರತವನ್ನ ಆಚರಣೆ ಮಾಡಲೇಬೇಕು. ಈ ವ್ರತವನ್ನ ಯಾವ ರೀತಿ ಆಚರಣೆ ಮಾಡಬೇಕು, ಇದರ ಪೌರಾಣಿಕವಾದಂತಹ ಹಿನ್ನೆಲೆ ಏನು, ಅದರ ಮಹತ್ವವೇನು, ಅದೆಲ್ಲವನ್ನು ಕೂಡ ಒಂದೊಂದಾಗಿ ನಾವು ತಿಳಿದುಕೊಳ್ತಾ ಹೋಗೋಣ. ನಮ್ಮ ಹಿಂದೂ ಸಂಪ್ರದಾಯದಂತೆ ಪ್ರತಿ ತಿಂಗಳಲ್ಲಿ ಎರಡು ಸಾರಿ ಏಕಾದಶಿ ಅನ್ನುವಂಥದ್ದು ಬರ್ತದೆ. ನಾವು ಅನೇಕ ವ್ರತಗಳನ್ನ ಆಚರಿಸುವಂಥದ್ದು ಪದ್ಧತಿಯಾಗಿದೆ ಮತ್ತು ಆಚರಿಸುತ್ತಾ ಬಂದಿದ್ದೇವೆ ಕೂಡ. ಅದರಲ್ಲಿ ವೈಕುಂಠ ಏಕಾದಶಿ ವ್ರತವೂ ಕೂಡ ಒಂದು ಮತ್ತು ಅತ್ಯಂತ ಶ್ರೇಷ್ಠವಾದಂತಹ ವ್ರತ ಮತ್ತು ಮಹಾವಿಷ್ಣುವಿಗೆ ತುಂಬಾ ಪ್ರಿಯವಾದದ್ದು. ಅದಕ್ಕಾಗಿ ಈ ದಿನದಂದು ವ್ರತವನ್ನ ಆಚರಿಸ್ತಾರೆ. ಕಾರಣ ಏನೆಂದರೆ ನಾವು ಮಾಡಿದ ಕೆಲವು ಪಾಪಕರ್ಮಗಳಿಂದ ನಾವು ಮುಕ್ತರಾಗುತ್ತೇವೆ ಎಂದು ಪ್ರತೀತಿ ಎನ್ನುವಂಥದ್ದಿದೆ. ಒಂದು ವರ್ಷದಲ್ಲಿ ಸುಮಾರು ಇಪ್ಪತ್ನಾಲ್ಕು ಏಕಾದಶಿಗಳು ಬರ್ತವೆ. ಅಂದರೆ ಇಪ್ಪತ್ಮೂರು ಏಕಾದಶಿಗಳು ಅದರದ್ದೇ ಆದಂತಹ ಮಹತ್ವವನ್ನ ಪಡೆದುಕೊಂಡಿವೆ. ಆದರೆ ಅದ್ಯಾವುದೂ ಕೂಡ ಈ ವೈಕುಂಠ ಏಕಾದಶಿಯಂತೆ ಅಲ್ಲ. ಯಾಕೆಂದರೆ ವೈಕುಂಠ ಏಕಾದಶಿಯ ದಿನ ದೇವಾನು ದೇವತೆಗಳೂ ಸಹ ಮಹಾವಿಷ್ಣುವನ್ನ ನೋಡ್ಲಿಕ್ಕೋಸ್ಕರವಾಗಿ ಹೋಗುವಂತಹ ದಿನ. ದಕ್ಷಿಣಾಯನ ಮುಗಿದು ಉತ್ತರಾಯಣ ಪ್ರಾರಂಭವಾಗುವ ಮೊದಲು ಬರುವ ಶುಕ್ಲ ಪಕ್ಷದ ಏಕಾದಶಿಯೇ ಈ ವೈಕುಂಠ ಏಕಾದಶಿ. ಈ ದಿನದಂದು ಉಪವಾಸವನ್ನ ಮಾಡಿದರೆ ಏಳು ಜನ್ಮದಲ್ಲಿ ಮಾಡಿದ ಪಾಪಕರ್ಮಗಳಿದ್ದರೂ ಕೂಡ ದೂರಾಗ್ತವೆ ಎಂದು ಪುರಾಣಗಳಲ್ಲಿಯೇ ಹೇಳಿದ್ದಾರೆ. ಅದಕ್ಕಾಗಿಯೇ ಪುತ್ರದ ಏಕಾದಶಿ ಮತ್ತು ಮೋಕ್ಷದ ಏಕಾದಶಿ ಅಂತಲೂ ಕೂಡ ಕರೆಯುತ್ತಾರೆ. ಪುತ್ರದ ಅಂದರೆ ಪುತ್ರರನ್ನ ಕೊಡುವ ಏಕಾದಶಿ, ಹಾಗೆ ಮೋಕ್ಷದ ಅಂದರೆ ಮೋಕ್ಷವನ್ನ ಪ್ರಾಪ್ತಿಯಾಗಿಸುವ ಏಕಾದಶಿ ಅಂತ ಹೇಳಿ ಅರ್ಥ. ಈ ದಿನದಂದು ಉಪವಾಸವನ್ನ ಮಾಡಿ ಶ್ರೀಹರಿಯನ್ನ ಧ್ಯಾನ, ಸ್ತೋತ್ರ, ಜಪ, ಅರ್ಚನೆಗಳ ಮೂಲಕ ಆರಾಧನೆ ಎನ್ನುವಂಥದ್ದನ್ನ ಮಾಡಿದರೆ ಅಂತಹವರ ಸಕಲ ಇಷ್ಟಾರ್ಥಗಳು ಈಡೇರುತ್ತವೆ ಅಂತೇಳಿ ಪುರಾಣಗಳಲ್ಲೇ ಉಲ್ಲೇಖಿಸಿದ್ದಾರೆ. ಇನ್ನು ಈ ವೈಕುಂಠ ಏಕಾದಶಿಯ ದಿನದಂದು ಮರಣ ಹೊಂದುವವರು ಜನನ ಮತ್ತು ಮರಣ ಚಕ್ರದಿಂದ ಮುಕ್ತರಾಗಿ ವೈಕುಂಠ ಲೋಕವನ್ನೇ ಸೇರುತ್ತಾರೆ ಅಂತೇಳಿ ಕೂಡ ಹೇಳ್ತಾರೆ. ಅಂದರೆ ದ್ವಾಪರ ಯುಗದ ಮಹಾಭಾರತದ ಕಾಲದಲ್ಲಿ ಇಚ್ಛಾ ಮರಣವನ್ನ ಹೊಂದಿದ ಭೀಷ್ಮ ಪಿತಾಮಹರು ಕೂಡ ಇದೇ ವೈಕುಂಠ ಏಕಾದಶಿಯ ದಿನದಂದು ಮರಣವನ್ನ ಹೊಂದಿದ್ದರಂತೆ. ಈ ದಿನವೇ ಹಾಲಾಹಲ ಮತ್ತು ಅಮೃತ ಎರಡೂ ಕೂಡ ಹುಟ್ಟಿದ್ದು. ಈ ದಿನವೇ ಶಿವನು ಹಾಲಾಹಲವನ್ನ ಕುಡಿದು ಲೋಕವನ್ನು ರಕ್ಷಿಸಿದ್ದು ಮತ್ತು ಶಿವನು ನೀಲಕಂಠನಾದಂತಹ ದಿವಸ. ಒಮ್ಮೆ ಮಹಾಪ್ರಳಯ ಸಂಭವಿಸಿದ ನಂತರ ಒಂದು ಆಲದ ಮರದ ಎಲೆಯ ಮೇಲೆ ಭಗವಂತನು ತೇಲ್ತಾ ಇರ್ತಾನೆ. ಅವನು ಚತುರ್ಮುಖ ಬ್ರಹ್ಮನನ್ನ ಸೃಷ್ಟಿಸಿ ಸೃಷ್ಟಿ ಕಾರ್ಯವನ್ನ ಪ್ರಾರಂಭಿಸಲು ಆದೇಶಿಸುತ್ತಾನೆ. ಆದರೆ ಬ್ರಹ್ಮನು ತನಗೆ ಇಷ್ಟ ಬಂದಂತೆ ಸೃಷ್ಟಿಯನ್ನ ಮಾಡಲಿಕ್ಕೆ ಪ್ರಾರಂಭಿಸ್ತಾನೆ. ಆ ಸಮಯದಲ್ಲಿ ಲೋಕ ಮತ್ತು ಕಂಠ ಎಂಬ ಇಬ್ಬರು ಭಗವಂತನ ಕಿವಿಗಳಿಂದ ಉದ್ಭವಿಸುತ್ತಾರಂತೆ. ಆ ರಾಕ್ಷಸರು ಅಹಂಕಾರದಿಂದ ತುಂಬಿದ್ದ ಬ್ರಹ್ಮದೇವರನ್ನ ತುಂಡರಿಸಬೇಕು ಅಂತ ಹೇಳಿ ಅಲ್ಲಿಂದ ಹೊರಡುತ್ತಾರಂತೆ. ತಕ್ಷಣವೇ ಬ್ರಹ್ಮದೇವ ಅದನ್ನು ಅರಿತು ಭಗವಂತನಲ್ಲಿ ತನ್ನ ಅಪರಾಧವನ್ನ ಮನ್ನಿಸು ಅಂತ ಹೇಳಿ ಪ್ರಾರ್ಥಿಸಿಕೊಳ್ತಾನಂತೆ. ಆಗ ಮಹಾವಿಷ್ಣುವು ಬ್ರಹ್ಮನನ್ನು ಕ್ಷಮಿಸುತ್ತಾನಂತೆ. ಈ ಇಬ್ಬರು ರಾಕ್ಷಸರಿಗೆ ಕೆಲಸವೇ ಇಲ್ಲದಂತೆ ಆಗುತ್ತದಂತೆ. ಅದೇ ಕಾರಣಕ್ಕೆ ವೈಕುಂಠ ಏಕಾದಶಿಯ ದಿನದಂದು ವೈಕುಂಠ ದ್ವಾರವನ್ನ ತೆಗೆಯುವುದರ ಮೂಲಕ ಲೋಕ ಮತ್ತು ಕಂಠ ಇಬ್ಬರು ರಾಕ್ಷಸರಿಗೂ ವೈಕುಂಠದಲ್ಲಿ ವಾಸ್ತವ್ಯವನ್ನ ಕಲ್ಪಿಸಿಕೊಡುತ್ತಾರಂತೆ. ಆಗ ಆ ಇಬ್ಬರು ರಾಕ್ಷಸರು ಮಹಾವಿಷ್ಣುವಿನಲ್ಲಿ ಕೇಳಿಕೊಳ್ಳುತ್ತಾರಂತೆ, ವೈಕುಂಠ ಏಕಾದಶಿಯ ದಿನದಂದು ಯಾರು ನಿಮ್ಮನ್ನ ನೋಡಲು ಬರುತ್ತಾರೋ ಅವರಿಗೆ ಮರಣದ ನಂತರ ಮೋಕ್ಷವನ್ನ ಪ್ರಾಪ್ತಿಯಾಗಿಸಬೇಕು ಅಂತೇಳಿ ಕೇಳಿಕೊಳ್ತಾರಂತೆ. ಆಗ ಮಹಾವಿಷ್ಣುವು ಅವರ ಮಾತಿಗೆ ಒಪ್ಪಿಗೆಯನ್ನ ಸೂಚಿಸ್ತಾನಂತೆ. ಅದಕ್ಕಾಗಿ ಆ ದಿನದಂದು ಮಹಾವಿಷ್ಣು ಅಥವಾ ಅವನ ಅವತಾರದಲ್ಲಿ ಇರುವ ದೇವರುಗಳ ದರ್ಶನವನ್ನ ಅನೇಕ ಭಕ್ತರು ಪಡೆದುಕೊಳ್ತಾರೆ. ಯಾಕೆ ಅಂತ ಕೇಳಿದ್ರೆ, ಸಾವಿನ ನಂತರ ಮೋಕ್ಷವನ್ನ ಪಡೆಯಬಹುದು ಎಂಬ ನಂಬಿಕೆಯಿಂದ. ಇನ್ನು ಪುತ್ರದಾ ಏಕಾದಶಿ ಎಂದು ಏಕೆ ಕರೆಯುತ್ತಾರೆ ಅಂದರೆ, ಶ್ರೀಕೃಷ್ಣ ಪರಮಾತ್ಮನಿಗೆ ಧರ್ಮರಾಜ ಒಂದು ಏಕಾದಶಿಯ ಮಹತ್ವದ ಬಗ್ಗೆ ತಿಳಿಸಿಕೊಡಿ ಅಂತೇಳಿ ಕೇಳುತ್ತಾನಂತೆ. ಆಗ ಪುಷ್ಯ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯನ್ನ ಪುತ್ರದಾ ಏಕಾದಶಿ ಎಂದು ಕರೆಯುತ್ತಾರೆ ಅಂತೇಳಿ ಹೇಳುತ್ತಾರಂತೆ. ಈ ಏಕಾದಶಿಯ ಹಿಂದೆ ಪುರಾತನವಾದ ಒಂದು ಇತಿಹಾಸವೇ ಇದೆ. ಅದು ಏನೆಂದರೆ, ಒಮ್ಮೆ ಶ್ರೀಕೃಷ್ಣ ಪರಮಾತ್ಮ ಯುಧಿಷ್ಠಿರನಿಗೆ ಹೇಳುತ್ತಾನೆ, ಹಿಂದೆ ಭದ್ರಾವತಿ ಎಂಬ ಪಟ್ಟಣದಲ್ಲಿ ಸುಕೇತಮಾನಿ ಎಂಬ ಒಬ್ಬ ರಾಜ ಇರ್ತಾನಂತೆ. ಅವನ ಹೆಂಡತಿ ಶೈಜ ಇಬ್ಬರೂ ಕೂಡ ಸಂತಾನ ಇಲ್ಲದ ಕಾರಣ ಕಾಲವನ್ನ ಕಳೆಯುತ್ತಾ ಇರ್ತಾರಂತೆ. ಅವರು ಎಲ್ಲಾ ರೀತಿಯ ಪೂಜೆ ವ್ರತವನ್ನು ಮಾಡಿದರೂ ಕೂಡ ಅವರಿಗೆ ಸಂತಾನ ಎನ್ನುವಂಥದ್ದು ಆಗ್ಲೇ ಇಲ್ಲ ಅಂತೆ. ಆಗ ಆ ರಾಜ ತನ್ನ ದುಃಖವನ್ನೆಲ್ಲ ತನ್ನ ಹೆಂಡತಿಯ ಬಳಿಯಲ್ಲಿ ಹೇಳಿ ರಾಜ್ಯವನ್ನೆಲ್ಲ ತ್ಯಾಗ ಮಾಡಿ ಕಾಡಿಗೆ ಹೊರಟು ಹೋಗ್ತಾನಂತೆ. ಅಲ್ಲಿ ಏನಾಗತ್ತೆ ಅಂತೇಳಿ ಕೇಳಿದರೆ, ಕಾಡಿಗೆ ಆ ಕಾಡಿನಲ್ಲೇ ಒಂದು ಆಶ್ರಮ ಎನ್ನುವಂಥದ್ದು ಗೋಚಾರ ಆಗುತ್ತಂತೆ. ಅದನ್ನ ನೋಡಿದ ಕೂಡಲೇ ಆಶ್ರಮದ ಕಡೆಗೆ ಹೋಗಿ ಅಲ್ಲಿರುವ ಹನ್ನೊಂದು ಋಷಿಗಳನ್ನ ನೋಡಿ ಆ ರಾಜ ನಮಸ್ಕರಿಸ್ತಾನಂತೆ. ಅವರ ಬಳಿಯೇ ಕೇಳ್ತಾನಂತೆ, ನೀವೆಲ್ಲ ಯಾರು, ಈ ಕಾಡಿಗೆ ಯಾತಕ್ಕಾಗಿ ಬಂದಿದ್ದೀರಾ ಅಂತ ಹೇಳಿ ವಿಚಾರಿಸ್ತಾನಂತೆ. ಮತ್ತು ತನ್ನ ಸಮಸ್ಯೆಗಳೆಲ್ಲವನ್ನು ಕೂಡ ಅವರ ಬಳಿಯಲ್ಲಿ ಹೇಳಿಕೊಳ್ತಾನಂತೆ. ಆಗ ಅವರು ಹೇಳ್ತಾರೆ, ನಾವೆಲ್ಲ ವಿಶ್ವೇ ದೇವತೆಗಳು ವೈಕುಂಠ ಏಕಾದಶಿಯ ವ್ರತವನ್ನ ಆಚರಿಸುವುದರಿಂದ ನಿನಗೆ ಒಳ್ಳೆಯ ಸಂತಾನ ಎನ್ನುವಂಥದ್ದು ಪ್ರಾಪ್ತಿಯಾಗುತ್ತೆ ಅಂತ ಹೇಳಿ ಆ ರಾಜನಿಗೆ ಅವರು ತಿಳಿಸ್ತಾರಂತೆ. ಆಗ ಪುತ್ರದ ಏಕಾದಶಿಯನ್ನ ನಿಮ್ಮ ಸನ್ನಿಧಾನದಲ್ಲಿಯೇ ನಾನು ಆಚರಿಸುತ್ತೇನೆ ಅಂತೇಳಿ ಹೇಳ್ತಾನಂತೆ. ಅದೇ ರೀತಿಯಾಗಿ ವಿಶ್ವೇ ದೇವತೆಗಳಲ್ಲಿ ಪ್ರಾರ್ಥನೆ ಎನ್ನುವಂಥದ್ದನ್ನ ಮಾಡಿಕೊಳ್ತಾನಂತೆ. ಅವರು ಅದಕ್ಕೆ ಆಗಲಿ ಅಂತೇಳಿ ಹೇಳ್ತಾರಂತೆ. ಅದರಂತೆ ಅವರ ಉಪಸ್ಥಿತಿಯಲ್ಲಿಯೇ ಏಕಾದಶಿ ವ್ರತವನ್ನ ಆಚರಣೆ ಎನ್ನುವಂಥದ್ದನ್ನ ಮಾಡಿ ಋಷಿ ಮುನಿಗಳ ಅನುಗ್ರಹವನ್ನ ಪಡೆದುಕೊಂಡು ಅವನ ರಾಜ್ಯಕ್ಕೆ ಹೊರಟು ಹೋಗ್ತಾನಂತೆ. ಪುತ್ರದ ಏಕಾದಶಿಯ ವ್ರತದ ಫಲದಿಂದ ಅತಿ ಶೀಘ್ರವಾಗಿ ಒಂದು ಪುತ್ರ ಸಂತಾನವನ್ನ ಈ ದಂಪತಿಗಳು ಪಡೆದುಕೊಳ್ತಾರಂತೆ. ಹುಟ್ಟಿದ ಮಗುವು ತಂದೆ ತಾಯಿಯಲ್ಲಿ ಗೌರವವನ್ನ ಇಟ್ಟು ಕೆಲ ವರ್ಷದ ನಂತರ ರಾಜ್ಯವನ್ನು ಆಳುವಂತೆ ಆಗುತ್ತಾನಂತೆ. ಈ ರೀತಿಯಾಗಿ ಶ್ರೀಕೃಷ್ಣ ಪರಮಾತ್ಮನು ಧರ್ಮರಾಜನಿಗೆ ಭವಿಷ್ಯೋತ್ತರ ಪುರಾಣದಲ್ಲಿ ಪುತ್ರದ ಏಕಾದಶಿಯ ಮಹಾತ್ಮೆಯನ್ನ ತಿಳಿಸಿದ್ದಾನಂತೆ. ಯಾರು ಸಂತಾನ ಆಕಾಂಕ್ಷಿ ಆಗಿದ್ದೀರೋ ಅಥವಾ ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ ಈ ಪುತ್ರದ ಏಕಾದಶಿ ವ್ರತವನ್ನ ಆಚರಣೆ ಮಾಡಲೇಬೇಕಾಗತ್ತಂತೆ. ಇನ್ನು ವೈಕುಂಠ ಏಕಾದಶಿ ಇದನ್ನ ದಕ್ಷಿಣ ಭಾರತದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡುವ ಪದ್ಧತಿ ಅನ್ನುವಂಥದ್ದು ಮೊದಲಿನಿಂದಲೂ ಕೂಡ ನಡೆದುಕೊಂಡು ಬಂದಿದೆ. ಅದರಲ್ಲೂ ವಿಶೇಷ ಏನೆಂದರೆ ವಿಷ್ಣುವಿನ ದೇವಸ್ಥಾನಗಳಲ್ಲಿ ಉತ್ತರ ದಿಕ್ಕಿನಲ್ಲಿ ಇರುವ ದ್ವಾರ ಅಂದ್ರೆ ವೈಕುಂಠ ದ್ವಾರವನ್ನ ಪ್ರವೇಶಿಸಿ ದೇವರನ್ನ ನೋಡಲು ದೇವಸ್ಥಾನದವರು ಅವಕಾಶವನ್ನ ಮಾಡಿರುತ್ತಾರೆ. ಈ ದಿನ ವೈಕುಂಠ ದ್ವಾರದಿಂದ ಹೋಗಿ ಮಹಾವಿಷ್ಣುವನ್ನ ನೋಡುವುದರಿಂದ ನಮಗೆ ವೈಕುಂಠ ಲೋಕ ಎನ್ನುವಂಥದ್ದು ಪ್ರಾಪ್ತಿಯಾಗುತ್ತದೆ ಅಂತೇಳಿ ಹೇಳ್ತಾರೆ. ಈ ದಿನದಂದು ಮುಕ್ಕೋಟಿ ದೇವತೆಗಳೂ ಸಹ ವೈಕುಂಠ ಲೋಕಕ್ಕೆ ಬಂದು ವೈಕುಂಠ ಲೋಕಕ್ಕೆ ಒಡೆಯನಾದ ಮಹಾವಿಷ್ಣುವಿನ ದರ್ಶನವನ್ನ ಪಡೆದು ಅನುಗ್ರಹಕ್ಕೆ ಪಾತ್ರರಾಗ್ತಾರಂತೆ. ಅದೇ ಕಾರಣಕ್ಕೆ ಈ ಏಕಾದಶಿಯನ್ನ ವೈಕುಂಠ ಏಕಾದಶಿ ಅಂತೇಳಿ ಕರೆಯುತ್ತಾರೆ. ಆ ದಿನ ಆಂಧ್ರ ಪ್ರದೇಶದ ತಿರುಪತಿ ತಿರುಮಲ ದೇವಸ್ಥಾನ ಮತ್ತು ತಮಿಳುನಾಡಿನ ಶ್ರೀರಂಗಂ ದೇವಸ್ಥಾನ ವೈಕುಂಠ ಏಕಾದಶಿಯ ಆಚರಣೆಗೆ ಬಹಳ ಹೆಸರುವಾಸಿ ಹೆಸರುವಾಸಿಯಾಗಿದೆ. ಹಾಗಾದ್ರೆ ಧಾರ್ಮಿಕ ಮಹತ್ವ ಏನಂತ ಕೇಳಿದ್ರೆ, ಅಂಬರೀಷ ಮಹಾರಾಜರು ಏಕಾದಶಿ ವ್ರತವನ್ನ ನೋಡಿ ಪಾರಣ ಎನ್ನುವಂಥದ್ದನ್ನ ಮಾಡಿ ತೀರ್ಥ ಸೇವಿಸಲು ತಮಗೆ ಅವಮಾನಿಸಿದನೆಂದು ದೂರ್ವಾಸರು ಹತ್ತು ಜನ್ಮ ಪಡೆಯುವಂತವನಾಗು ಅಂತ ಹೇಳಿ ಶಾಪವನ್ನ ಕೊಡ್ತಾರಂತೆ.
ಆದರೆ ಆ ಸಮಯದಲ್ಲಿ ಶ್ರೀಹರಿಯ ಸ್ಮರಿಸುತ್ತಾ ಏಕಾದಶಿಯ ಉಪವಾಸ ವ್ರತವನ್ನ ಮಾಡುತ್ತಿದ್ದ ತನ್ನ ಪರಮ ಭಕ್ತ ಅಂಬರೀಷನ ಭಕ್ತಿಗೆ ಮೆಚ್ಚಿದ ಶ್ರೀಮನ್ನಾರಾಯಣರು ತಾವೇ ಆ ಶಾಪವನ್ನ ತೆಗೆದುಕೊಂಡು ಹತ್ತು ಅವತಾರವನ್ನ ಎತ್ತುತ್ತಾರಂತೆ. ಹಾಗೂ ತನ್ನ ಭಕ್ತನ ರಕ್ಷಣೆಗಾಗಿ ತನ್ನ ಸುದರ್ಶನ ಚಕ್ರವನ್ನೇ ದೂರ್ವಾಸರ ಕಡೆಗೆ ಪ್ರಯೋಗಿಸುತ್ತಾರಂತೆ. ಹಾಗಾದ್ರೆ ಈ ವ್ರತವನ್ನ ಆಚರಣೆ ಮಾಡುವ ಕ್ರಮ ಏನಂತ ಕೇಳಿದ್ರೆ, ಈ ವೈಕುಂಠ ಏಕಾದಶಿಯ ದಿನ ಬೆಳಗ್ಗಿನ ಜಾವ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ಎದ್ದೇಳಬೇಕು. ಆರು ಗಂಟೆಯ ಒಳಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಹಾವಿಷ್ಣುವಿಗೆ ಪೂಜೆಯನ್ನ ಮಾಡಬೇಕು. ಹಾಗೆ ಎಲ್ಲಾ ದೇವತೆಗಳು ಸಹ ವಿಷ್ಣುವಿನ ಪೂಜೆಯನ್ನ ಅದೇ ಸಮಯದಲ್ಲಿ ಮಾಡುತ್ತಾರಂತೆ. ನಾವು ಕೂಡ ಎದ್ದು ನಿತ್ಯ ಕರ್ಮಾನುಷ್ಠಾನವನ್ನೆಲ್ಲ ಪೂರೈಸಿ ಉತ್ತರ ದ್ವಾರದಿಂದ ಸ್ವಾಮಿಯ ದರ್ಶನವನ್ನ ನಾವು ಪಡೆದುಕೊಂಡರೆ ನಮಗೂ ಅನಂತ ಕೋಟಿ ಪುಣ್ಯ ಸಿಗುತ್ತದೆ ಅಂತ ಪದ್ಮಪುರಾಣ ಮತ್ತು ಸ್ಕಂದ ಪುರಾಣ ಮತ್ತು ದತ್ತ ಪುರಾಣಗಳಲ್ಲಿ ಹೇಳಿದ್ದಾರೆ. ಈ ವ್ರತವನ್ನ ಹೇಗೆ ಆಚರಿಸಬೇಕಂತೇಳಿ ಕೇಳಿದ್ರೆ, ದಶಮಿಯ ಅಂದ್ರೆ ವೈಕುಂಠ ಏಕಾದಶಿಯ ದಿನ ಹಿಂದಿನ ದಿನ ದಶಮಿಯ ದಿನ ಸಂಜೆ ಆರು ಗಂಟೆಗೆ ಸ್ವಲ್ಪ ಗೋಮೂತ್ರವನ್ನ ನೀರಿಗೆ ಮಿಶ್ರಣ ಎನ್ನುವಂಥದ್ದನ್ನ ಮಾಡಿ ಸ್ನಾನವನ್ನ ಮಾಡಿ ಇಷ್ಟ ದೇವರು ಮತ್ತು ಮಹಾಗಣಪತಿಯನ್ನ ಪ್ರಾರ್ಥಿಸಿ ಯಾವುದೇ ವಿಘ್ನಗಳು ಬಾರದಿರಲಿ ಅಂತೇಳಿ ಪ್ರಾರ್ಥಿಸಿಕೊಳ್ಳಬೇಕಂತೆ. ನಂತರ ಮಹಾವಿಷ್ಣುವಿನಲ್ಲಿ ಭಕ್ತಿ ಮತ್ತು ಶ್ರದ್ಧೆಯಿಂದ ಈ ವ್ರತವನ್ನ ನಾನು ಮಾಡುತ್ತಿದ್ದೇನೆ, ನನಗೆ ಅನುಗ್ರಹಿಸಬೇಕು ಎಂದು ಪ್ರಾರ್ಥಿಸಬೇಕು. ಸ್ವಾಮಿಯ ಅನುಗ್ರಹ ಇದ್ದರೆ ಮಾತ್ರ ಈ ವ್ರತವನ್ನ ಮಾಡಲು ಸಾಧ್ಯವಾಗುತ್ತೆ. ಹಾಗೆ ದಶಮಿಯ ದಿನ ರಾತ್ರಿ ಊಟವನ್ನು ಮಾಡಬಾರದು. ಲಘು ಫಲಹಾರ ಅವಶ್ಯಕತೆ ಇದ್ದರೆ ಮಾತ್ರ ಹಾಲು ಅಥವಾ ಹಣ್ಣುಗಳನ್ನ ಸೇವಿಸಬಹುದು. ಹಾಗೆ ಮಂಚದ ಮೇಲೆ ಅಥವಾ ಹಾಸಿಗೆಯ ಮೇಲೆ ಮಲಗಬಾರದಂತೆ, ಚಾಪೆಯಲ್ಲಿ ಮಾತ್ರ ಮಲಗಬೇಕಂತೆ. ಬ್ರಹ್ಮಚರ್ಯವನ್ನ ತಪ್ಪದೇ ಪಾಲಿಸಬೇಕಂತೆ. ಏಕಾದಶಿಯ ದಿನ ಸೋಪು, ಬ್ರಷು ಅಥವಾ ಶಾಂಪು ಈ ರೀತಿಯ ಯಾವುದೇ ವಸ್ತುವನ್ನು ಕೂಡ ಬಳಕೆ ಮಾಡಬಾರದಂತೆ. ಇನ್ನು ಈ ದಿನ ಕೆಂಪು ಬಣ್ಣದ ಹೂವಿನಿಂದ ಲಕ್ಷ್ಮೀನಾರಾಯಣರನ್ನ ಪೂಜೆ ಮಾಡಿದರೆ ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗುತ್ತದೆ ಅಂತ ಪುರಾಣದಲ್ಲೇ ಹೇಳಿದ್ದಾರೆ.
ಇನ್ನು ಬಿಳಿ ಬಣ್ಣದ ಹೂವಿನಿಂದ ಪೂಜೆ ಮಾಡಿದರೆ ಅನಾರೋಗ್ಯ ಇದ್ದರೆ ದೂರಾಗುತ್ತದೆ ಅಂತೇಳಿ ಕೂಡ ಹೇಳ್ತಾರೆ ಮತ್ತು ಮೋಕ್ಷ ಪ್ರಾಪ್ತಿಯಾಗುತ್ತದೆ ಅಂತೇಳಿ ಕೂಡ ಹೇಳ್ತಾರೆ. ಮುಖ್ಯವಾಗಿ ತುಳಸಿ ಹಾರವನ್ನ ಸಮರ್ಪಣೆ ಮಾಡಿದರೆ ನಾವು ಮಾಡಿದ ಅನೇಕ ಅನೇಕ ಪಾಪಗಳು ದೂರ ಆಗ್ತವಂತೆ. ಹಾಗೆ ವೈಕುಂಠದಲ್ಲಿ ನಮಗೆ ಮನೆ ಬೇಕಾದರೆ ಮಹಾವಿಷ್ಣುವನ ದೇವಸ್ಥಾನದಲ್ಲಿ ನಮ್ಮ ಕೈಲಾದ ಕೆಲಸವನ್ನ ಮಾಡಬೇಕು. ಹೀಗೆಲ್ಲ ಮಾಡಿದರೆ ವೈಕುಂಠ ಲೋಕದಲ್ಲಿ ಮರಣದ ನಂತರ ಸ್ಥಳ ಪ್ರಾಪ್ತಿಯಾಗುತ್ತದೆ ಅಂತ ಪುರಾಣಗಳಲ್ಲೇ ಹೇಳಿದ್ದಾರೆ. ಇಲ್ಲಿ ವಾಸಿಸಲು ನಮಗೆ ಹೇಗೆ ಸ್ಥಳ ಬೇಕೋ, ಇಲ್ಲಿಂದ ಹೊರಟ ಮೇಲೆ ನಮಗೂ ವೈಕುಂಠ ಲೋಕದಲ್ಲೂ ಸ್ಥಳ ಬೇಕಾಗುತ್ತೆ. ಅದನ್ನ ನಾವು ಪಡೆಯಬೇಕಾದ್ರೆ ನಾವು ಈ ಪರಮ ಪವಿತ್ರವಾದಂತಹ ಈ ವೈಕುಂಠ ಏಕಾದಶಿಯ ವ್ರತವನ್ನ ಆಚರಣೆ ಮಾಡಬೇಕು. ಇನ್ನು ಅಪ್ಪಿತಪ್ಪಿಯೂ ಸಹ ಈ ಏಕಾದಶಿಯ ದಿನದಂದು ಅನ್ನವನ್ನು ಯಾವುದೇ ಕಾರಣಕ್ಕೂ ಸೇವನೆ ಮಾಡಬಾರದು. ಯಾಕಂದರೆ ರಾಕ್ಷಸ ಗಣಗಳೆಲ್ಲವೂ ಕೂಡ ಅನ್ನದ ಮೇಲೆ ಈ ಏಕಾದಶಿಯ ದಿನ ಆವಾಹನೆ ಎನ್ನುವಂಥದ್ದು ಆಗಿರ್ತದಂತೆ. ಹಾಗೆ ತಾಮಸ ಆಹಾರಗಳನ್ನು ಕೂಡ ಸೇವನೆ ಮಾಡಬಾರದು, ಸಾತ್ವಿಕ ಆಹಾರಗಳನ್ನು ಮಾತ್ರ ಸೇವನೆ ಎನ್ನುವಂಥದ್ದನ್ನ ಮಾಡಬೇಕು ಅಂತೇಳಿ ಹೇಳ್ತಾರೆ. ಇಷ್ಟೆಲ್ಲ ಮಾಹಿತಿಯನ್ನ ಪಡೆದುಕೊಂಡಂತಹ ನಮಗೂ ನಿಮಗೂ ಎಲ್ಲರಿಗೂ ಕೂಡ ಶ್ರೀಹರಿಯ ಅನುಗ್ರಹ ಎನ್ನುವಂಥದ್ದಾಗ್ಲಿ ಅಂತೇಳಿ ನಾವು ಕೂಡ ಪ್ರಾರ್ಥಿಸಿಕೊಳ್ಳೋಣ.